ನಮಸ್ಕಾರ ವೀಕ್ಷಕರೇ, Smart Money YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. Welcome to Smart Money YouTube channel. ನನ್ನ ಹೆಸರು ವಿಜಯ್ ಕುಮಾರ್. ನಾನು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟರ್ ಹಾಗೂ ಟ್ರೇಡರ್. ಓಕೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಯಾವ ರೀತಿ ಒಂದು ನಿಮಿಷದಲ್ಲಿ ಅಥವಾ ಒಂದು ನಿಮಿಷಕ್ಕಿಂತ ಒಂದು ಕೆಲವು ಸೆಕೆಂಡ್ಸ್ಗಳಲ್ಲಿ ಮಾತ್ರ ಡೈರೆಕ್ಟ್ ಆಗಿ ಈ ಒಂದು ವೆಬ್ಸೈಟಿಂದ, ಅಂದರೆ NSE ವೆಬ್ಸೈಟಿಂದ ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಪ್ರೈಸಸ್ ನಮಗೆ ಒಂದು 3 ವರ್ಷದ್ದು, 4 ವರ್ಷದ್ದು, 5 ವರ್ಷದ್ದು ನಮಗೆ ಡೇಟಾ ಬೇಕು ಅಂತ ಹೇಳಿದ್ರೆ, ಇವಾಗ ನಾವೇನು ಮಾಡಬೇಕಾಗುತ್ತೆ, NSE ವೆಬ್ಸೈಟ್ಗೆ ಹೋಗಿ, ಈ NSE website ಅಂತ ಹೋಗಿ ಅಲ್ಲಿ ನಮಗೆ ಸರ್ಚ್ ಮಾಡಿ, ಅಂದರೆ ಈಗ ರಿಸೋರ್ಸಿಗೆ ಬಂದು ಇಲ್ಲಿ ನಮಗೆ contract wise, security wise, okay, security wise premium, price volume ಅಂತ ಹೇಳಿ ಇಲ್ಲಿ ಯಾವುದೋ ಫಾರ್ ಎಕ್ಸಾಂಪಲ್ ಯಾವುದೋ ಕಂಪ್ನಿ ಬೇಕಾಗಿರುತ್ತೆ ನಮಗೆ. ಫಾರ್ ಎಕ್ಸಾಂಪಲ್ ಸುಮ್ಮನೆ ಇನ್ಫೋಸಿಸ್ ಅಂತ ತಗೋತೀನಿ. ಇದ್ರದ್ದು ನಮಗೆ ಇಲ್ಲಿ 1 ಇಯರ್ ಡೇಟಾ, ಬರೀ 1 ಇಯರ್ ಮಾತ್ರ ತಗೊಳಕ್ಕಾಗುತ್ತೆ. 1 ಇಯರ್ಗಿಂತ ಜಾಸ್ತಿ ಒಂದ್ಸರಿ ತಗೊಳಕ್ಕಾಗಲ್ಲ. ಸೊ ಪದೇ ಪದೇ ನೀವು ಕೊಟ್ಬಿಟ್ಟು ಬೇಕಾ ಇದೆಲ್ಲ ತಗೊಂಡು ನೀವು ಈಗ ಡೌನ್ಲೋಡ್ ಮಾಡಿಕೊಂಡು, ಇದು CSV file download ಆಗುತ್ತೆ. ಅದ್ರಲ್ಲಿ ನೀವು ತಗೊಂಡು ಇದ್ರಲ್ಲಿ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದು ಹೇಳಿ ನೀವು ಡಿಲೀಟ್ ಮಾಡ್ಕೊಂಡು ಮಾಡ್ಕೊಳ್ಬೋದು. ಸೊ ಇದೆಲ್ಲ ತುಂಬಾ ಪ್ರೋಸೆಸ್ ಆಗುತ್ತೆ, ತುಂಬಾ ಹೊತ್ತು ಟೈಮ್ ಹಿಡಿಯುತ್ತೆ. ಸೊ ಅದರಿಂದ ಇದನ್ನ ಇದೆಲ್ಲ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ 5 ವರ್ಷದ ಡಾಟಾ ಬೇಕು ಅಂದ್ರೆ ಮಿನಿಮಮ್ ಒಂದು 15 ಮಿನಿಟ್ಸ್ ಸ್ಪೆಂಡ್ ಮಾಡ್ಬೇಕು ನೀವು ಇದರಲ್ಲಿ. ಸೊ ಆ ಒಂದು ಅಷ್ಟನ್ನ ನಾವು ಜಸ್ಟ್ ಒಂದು ನಿಮಿಷದಲ್ಲಿ ಹೇಗೆ ನಾವು ಅದೇ ಡಾಟಾನ, ಅಕ್ಯುರೇಟ್ ಡಾಟಾನ ಅದೇ NSE website ಇಂದಾನೆ ಡೈರೆಕ್ಟ್ ಆಗಿ ಹೇಗೆ ತಗೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ. ಯಾರಿಗೆಲ್ಲ Google Sheet use ಮಾಡೋದು ಗೊತ್ತಿಲ್ಲ ಅವರಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದರಿಂದ ಬೇಕಾದ್ರೆ ನೀವು Excel ಶೀಟ್ಗೆ ಹಾಕೋಬಹುದು, ನಿಮ್ಮ ಏನಾದರೂ ಓನ್ ಅನಾಲಿಸಿಸ್ ಮಾಡೋದು ಆದ್ರೆ. ಸೊ ಇದು ನಿಮಗೆ ಅನುಕೂಲ ಆಗುತ್ತೆ. ಸೊ ಈ ಫಸ್ಟ್ ನಾವು ಯಾವ ರೀತಿ ಮಾಡ್ಬೋದು ಅನ್ನೋದನ್ನ ನೋಡೋಣ. ಫಸ್ಟ್ ಸೆಲ್ಲಲ್ಲಿ ನಾವು ಒಂದು ಫಸ್ಟ್ ನಾವು NSE ವೆಬ್ಸೈಟ್ನ NSE ಅಂತ ಹೇಳಿ ತಗೊಂಡು ಅದನ್ನ ಈಸ್ಟ್ ಅಂತ ಹೇಳಿ ಐಫನ್ ಹಾಕಿ, ಈಗ ಅದೇ ಇನ್ಫೋಸಿಸ್ನ ಅದ್ರಲ್ಲಿ ಏನಿದೆ ಕೋಡು ನಾವು ಇನ್ಫಿ ಅಂತ ಬರಿತೀನಿ. ಓಕೆ, ಇಷ್ಟೇ, ಇನ್ನೇನು ಕೆಲಸ ಇರಲ್ಲ. ಸೊ ನೆಕ್ಸ್ಟು ಬಂದು ನಮಗೆ ಇಲ್ಲಿ ಒಂದು ಫಾರ್ಮುಲಾ ಬರೀಬೇಕು. ನಾನು ಈ ಫಾರ್ಮುಲಾ ಮತ್ತೆ ಈ ಶೀಟ್ನ ಎರಡನ್ನೂ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಕೊಡ್ತೀನಿ, ಆಯ್ತಾ? ಈ ಫಾರ್ಮುಲಾ ಬಂದು ನಿಮಗೆ ಅದನ್ನ ಆ ಶೀಟಲ್ಲಿ ಓಪನ್ ಮಾಡಿದ್ರೆ, ಹೀಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಫಾರ್ಮುಲಾ ಕಾಣಿಸುತ್ತೆ. ನಾನು ಇನ್ನೂ ಫಾರ್ಮುಲಾ ಹಾಕಿಲ್ಲ. ಸೊ ನಾನು ಇವಾಗ ಆ ಫಾರ್ಮುಲಾ ಹಾಕ್ಬಿಟ್ಟು ನಿಮಗೆ ಜಸ್ಟ್ ಇವಾಗ ನಾನು ಕೊಡ್ತೀನಿ. ಇವಾಗ ನೋಡೋಣ, ಸುಮಾರು ನನಗೆ ಒಂದು ಇನ್ಫೋಸಿಸ್ದು ಅರೌಂಡ್ ಲಾಸ್ಟ್ ಒಂದು 5 to 6 years ಇಂದ ನನಗೆ ಡಾಟಾ ಬೇಕು. ಈಗ 1 ಇಯರಲ್ಲಿ approximate 240 to 245 to 250 days transactions ನಡೆಯುತ್ತೆ. ಓಕೆ, ಅಪ್ರಾಕ್ಸಿಮೇಟ್ ಸೊ ಆದ್ರಿಂದ ಅಲ್ಲಿಗೆ 4 ಇಯರ್ಸ್ 5, ಓಕೆ, ನನಗೆ 6 ಇಯರ್ಸ್ ನಾನು ತಗೋತೀನಿ ಅಂತ ಅಂದರೆ ಅಲ್ಲಿಗೆ ನನಗೆ 1500 ಡೇಸ್ ಡೇಟಾ ನನಗೆ ಬೇಕಾಗುತ್ತೆ ಅಪ್ರಾಕ್ಸಿಮೇಟ್. ಓಕೆ, ಸೊ ನನಗೆ 1500 6 ಇಯರ್ಸ್ದು ಅಂತ ಅಂದರೆ ನಿಮಗೆ ಆಲ್ಮೋಸ್ಟ್ ಒಂದು ಹಾಫ್ ಅನ್ ಅವರ್ ಆಗುತ್ತೆ. ನೀವು ಪ್ರತಿ ಸರಿ 1 ಇಯರ್ದು ತಗೊಂಡು ಅದೆಲ್ಲ ಇದು ಮಾಡಿ ಸಾರ್ಟ್ ಔಟ್ ಮಾಡಿ. ಆಮೇಲೆ ಇವಾಗ ನನಗೆ ಬೇಕಾಗಿರೋದು ಡೇಟು ಮತ್ತು ಕ್ಲೋಸಿಂಗ್ ಪ್ರೈಸ್ ಎರಡೇ. ಓಕೆ, ಅದನ್ನ ಯಾವ ರೀತಿ ತಗೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಅದಕ್ಕೋಸ್ಕರ ಒಂದು ನನ್ನ ಹತ್ರ ಒಂದು ಆಲ್ರೆಡಿ ಒಂದು ಫಾರ್ಮುಲಾ ಇರುತ್ತೆ. ಫಾರ್ಮುಲಾ ಅಂದರೆ ಒಂದು ಕೋಡ್ ಬರೆದಿಟ್ಕೊಂಡಿದ್ದೀನಿ. ಸೊ ಆ ಕೋಡ್ನ ತೆಗೆದು ಜಸ್ಟ್ ಇದನ್ನ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗೀತು. ಸೊ ಆ ಕೋಡ್ ಏನಂದ್ರೆ ಲೈಕ್ this. Okay, just ನೋಡಿ, ಸಿಂಪಲ್, ಒಂದೇ ಸೆಕೆಂಡ್ ಅಲ್ಲಿ ನೀವು ಕೋಡ್ ಕಾಪಿ ಮಾಡಿದ ತಕ್ಷಣ ಪೂರ್ತಿ ಡೇಟಾ ಬಂದು ಹೋಯ್ತು ನಿಮಗೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ. ಇವಾಗ ನೋಡಿ, ಡೇಟು ಕ್ಲೋಸ್ ಪ್ರೈಸ್ ನೋಡಿ, ಇವತ್ತು ಎಕ್ಸಾಕ್ಟ್ ಕ್ಲೋಸ್ ಪ್ರೈಸ್ ಅಂದ್ರೆ ರೀಸೆಂಟ್ ಆಗಿ ಫ್ರೈಡೆ ಏನ್ ಕ್ಲೋಸ್ ಆಗಿದೆ. ಸೊ ನೀವು ಬೇಕಾದ್ರೆ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿ ನೋಡ್ಬೋದು. ಸೊ ನಿಮಗೆ ಎಲ್ಲಿ ತನಕ ಬಂದಿದೆ ಅದನ್ನು ನೋಡ್ಕೊಳ್ಳೋಣ. ಸೊ 1502 ಅಂದ್ರೆ ಫಸ್ಟ್ ಎರಡು ಕಾಲಮ್ ಬಂದು ನಿಮಗೆ NSE ಮತ್ತೆ ಡೇಟ್, ಈ ಕಾಲಮ್ ಈ ರೋಸು ಇದಾಗಿದೆ. ಇನ್ನು ಬಿಟ್ಟರೆ 1500 ನಮಗೆ ಇದು ಕೊಟ್ಟಿದೆ. ಸೊ ಈ ಡೇಟಾನ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ನಾವು ಇದರಲ್ಲಿ 2500 ನೋಡಿ ಕ್ಲೋಸ್ ಅಂದ್ರೆ ಇವಾಗ ಇದೇ ಇದರಲ್ಲಿ ನೀವು ಬೇಕಾದ್ರೆ ಬೇರೆ ಕಂಪ್ನಿದು ಹಾಕೊಳ್ಳಿ. ಬೇಕಾದ್ರೆ ಫಾರ್ ಎಕ್ಸಾಂಪಲ್ ನೀವು ವಿಪ್ರೋ ತಗೋಬೇಕು ಅಂತ ಅನ್ಕೊಳ್ಳಿ. ವಿಪ್ರೋ ಜಸ್ಟ್ ಓಕೆ, ಇನ್ಫೋ ಇದು ಹೋಯ್ತು, ವಿಪ್ರೋದ್ ಬಂತು. ಎಸ್, ಸೊ ಇದೇ ರೀತಿ ಬೇಕಾದ್ರೆ ನೀವು ಇಲ್ಲಿ ITC ತಗೊಳ್ಳಿ. ವಿಪ್ರೋದ್ ಹೋಯ್ತು, ITC ಬಂತು. ಸೊ ಇದೇ ರೀತಿ ಅಕಸ್ಮಾತ್ ನಿಮಗೆ ಯಾವುದೇ ಬೇಕು ಅಂತಂದ್ರೆ ನೀವು ಈ ಸೆಲ್ ನಂಬರ್ ಚೇಂಜ್, ಅಕಸ್ಮಾತ್ ಇಲ್ಲಿ ನೋಡಿ, ಇಲ್ಲಿ ಕೊಡ್ತೀನಿ ನಾನು. ಇವಾಗ ಇದೇ ಫಾರ್ಮುಲಾನ ನಾನು ಇಲ್ಲಿ ಹಾಕ್ತೀನಿ. ಓಕೆ, ಈಗ NSE, okay, ಅಲ್ಲಿ ನಿಮಗೆ ITC ಇದೆ, ಇಲ್ಲಿ ನಿಮಗೆ ಇನ್ಫಿ ಬರಲಿ. ಓಕೆ, ಸೊ ಇದೇ ಫಾರ್ಮುಲಾನ ನಾನು ಇಲ್ಲಿ ಕಾಪಿ ಮಾಡ್ತೀನಿ. ಬಟ್ ಇಲ್ಲಿ ನಮಗೆ ಇನ್ಫೋಸಿಸ್ ಬರ್ತಾ ಇಲ್ಲ, ITC ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಇಲ್ಲಿ ನನಗೆ ಇನ್ಫೋಸಿಸ್ ಬರಬೇಕು ಅಂದ್ರೆ ಈ ಸೆಲ್ ನಂಬರ್ ಕೊಡಬೇಕು. ಈ ಸೆಲ್ ನಂಬರ್ ಬಂದು D1. ಇಲ್ಲಿ ನಮಗೆ ಫಾರ್ಮುಲಾದಲ್ಲಿ ಯಾವ್ದಿದೆ, A1 ಇದೆ. ಸೊ ಅದನ್ನು D1 ಅಂತ ಮಾಡಿದ್ರೆ ಆಯ್ತು. ಎಕ್ಸಾಕ್ಟ್ಲಿ ಇನ್ಫೋಸಿಸ್ ಡೇಟಾ ಬಂತು. ಇದೇ ರೀತಿ ನೀವು ಯಾವ ಕಂಪ್ನಿ ಬೇಕಾದ್ರೂ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿ ನಿಮಗೆ ಏನಾದ್ರೂ ಇಲ್ಲಿ ಏನಾದ್ರು ಅನಾಲಿಸಿಸ್ ಮಾಡಬೇಕಾದ್ರೆ ಡೇಟು, ಪ್ರೈಸು ಅಂದ್ರೆ ಆ ಥರದ್ದು ಏನಾದರೂ ನೋಡ್ಬೇಕು ಅನ್ನೋದಾದ್ರೆ ಮಾಡ್ಕೋಬಹುದು. ಇದು ನೋಡಿ ಟೈಮಿಂಗ್ಸು ಬಂದಿರುತ್ತೆ. ನೀವು ಇದು ಬೇಡ, ನಮಗೆ ಟೈಮಿಂಗ್ಸ್ ಏನು ಬೇಡ, ಡೇಟ್ ಅಷ್ಟೇ ಸಾಕು ಅಂತಂದ್ರೆ ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡು, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂದ್ರೆ ಇಲ್ಲಿ ಬಂದು ಕಂಟ್ರೋಲ್ ಶಿಫ್ಟ್ ಡೌನ್ ಆರೋ ಪೂರ್ತಿ ಸೆಲೆಕ್ಟ್ ಆಗುತ್ತೆ. ಸೊ ಇಲ್ಲಿ ಬಂದು ನಿಮಗೆ ಇಲ್ಲಿ ಡೇಟ್ ಫಾರ್ಮೆಟ್ ಮಾತ್ರ ಕೊಟ್ಟರೆ, ಇಲ್ಲಿ ಡೇಟ್ ಟೈಮ್ ಎರಡು ಈ ಫಾರ್ಮೆಟ್ ಅಲ್ಲಿ ಇದೆ. ಸೊ ನಾವು ಇಲ್ಲಿ ಡೇಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಬರೀ ಡೇಟ್ ಸಿಗುತ್ತೆ ನಿಮಗೆ. ಓಕೆ, ಸೊ ಅದನ್ನ ಈ ಕಡೆ ಒಂದ್ಸರಿ ತೋರಿಸ್ತೀನಿ ಬೇಕಾದ್ರೆ. Control shift down arrow. Okay, ಇಲ್ಲಿ ಬಂದು ಬರೀ ಡೇಟ್ ಅಂತ ಕೊಟ್ಟರೆ ಇಲ್ಲಿ ಡೇಟ್, ಆ ಟೈಮಿಂಗ್ಸ್ ಹೊಟ್ಟೋಗುತ್ತೆ. ಬೇಕು ನಿಮ್ಗೆ ಟೈಮಿಂಗ್ಸ್ ಬೇಕು ಅಂದ್ರೆ ಬೇಕಾದ್ರೆ ಇಟ್ಕೊಳ್ಳಿ. ಓಕೆ, ಸೊ ಈ ರೀತಿ ಇದು ಒಂದು ಸಿಂಪ್ಲಿಯೆಸ್ಟ್ ಆಗಿ ಹೋಗುತ್ತೆ. ಇವಾಗ ನಾನು ಬರೀ ಕ್ಲೋಸ್ ಪ್ರೈಸ್ನ ತೋರಿಸಿದ್ದೀನಿ. Next open price, close, open, high, low, close ನಾಲ್ಕು ಬರೋ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದು ಕೂಡ ಒಂದು ಸೆಕೆಂಡ್ಸ್ ಅಲ್ಲೇ ಅಥವಾ ಅಂದ್ರೆ ಒಂದು ನಿಮಿಷದೊಳಗಡೆ ನೀವು ಓಪನ್ ಮಾಡಿ ಇದನ್ನು ಬರೆಯೋ ಅಷ್ಟಕ್ಕೆ ಒಂದು ನಿಮಿಷ ಆಗುತ್ತೆ ಅಷ್ಟೇ. ಬಟ್ ಕೋಡು ಗಿಡು ಎಲ್ಲ ಇರುತ್ತೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಅನುಕೂಲ ಆಗುತ್ತೆ. ಅಂದ್ರೆ ಇನ್ ಫ್ಯೂಚರ್ ಈ ಒಂದು ಡೇಟಾನ ಇಟ್ಕೊಂಡು ಯಾವ್ಯಾವ ರೀತಿ ಕ್ಯಾಲ್ಕುಲೇಷನ್ಸ್ಗಳಿಗೆ ಅಥವಾ ಯಾವುದೇ ಒಂದು ಅನಾಲಿಸಿಸ್ಗಳಿಗೆ ಯಾವ ರೀತಿ ಬರಬಹುದು ಮುಂದೆ ಒಂದು ಅನುಕೂಲ ನಾನು ಅಂದ್ರೆ ಮುಂದೆ ನಿಮ್ಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಓಕೆ, ಅದನ್ನ ಬೇರೆ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. Thank you. ನನ್ನ ವಿಡಿಯೋ ಇಷ್ಟ ಆದ್ರೆ ಇಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.